ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಹೋಗ್ತಾ ಇರೋ ಜಾಗದ ಹೆಸರು ಕೇರಳದ ಕೊಟ್ಟಿಯೂರು. ಕೊಟ್ಟಿಯೂರು ಇವಾಗಲೇ ರೀಲ್ಸಲ್ಲೆಲ್ಲ ತುಂಬ ಫೇಮಸ್ ಆಗಿದೆ. ಏನು ಗುರು ಪಾಪು ಇಷ್ಟೊಂದು ಚೆನ್ನಾಗೈತೆ, ಅದು ನನ್ನೇ ನೋಡ್ತೈತೆ. ಏನಪ್ಪ ಇವಣ್ಣ ಈ ಥರ ನನ್ನೇ ಶೂಟ್ ಮಾಡ್ತಾನೆ ಅಂತ. ಕೇರಳದಲ್ಲಿ ಮಳೆ ಬರ್ತಾಯಿದೆ. ಸೊ ನದಿ, ಎಲ್ಲ ನದಿಗಳು ತುಂಬಿದೆ. ನದೀಲಿ ಬರ್ತಾ ಇರೋ ಪುಣ್ಯ ನೀರಿಂದ ಪುಣ್ಯ ಸ್ನಾನ ಮಾಡ್ತಾರೆ ಜನರೆಲ್ಲ. ಈ ದೇವಸ್ಥಾನವು ಪುರಾತನ ಯಾತ್ರಾ ಸ್ಥಳವಾಗಿದೆ. ಇದೇ ನೋಡಿ ದೇವರ ದರ್ಶನಕ್ಕೆ ಕ್ಯೂ ನಿಂತ್ಕೊಳ್ಳೋ ಜಾಗ. ಇಲ್ಲಿಂದ ಸ್ಟಾರ್ಟ್ ಆಗಿ ತುಂಬ, ಇಲ್ಲಾಂದ್ರೂ ಒಂದು ಸೆವೆನ್ ಹಂಡ್ರೆಡ್ ಮೀಟರ್ಸ್ ಇದೆ. ಇದೇನು ಕಾಣ್ತಿದೆ, ಇದು ಬಂದು ಎಕ್ಸಿಟ್ ಪಾಯಿಂಟಿಂದ ಎಂಟ್ರಿ ಆಗೋದು. ಎಕ್ಸಿಟ್ ಪಾಯಿಂಟಿಂದ ಎಂಟ್ರಿ ಆಗಿ ದೇವ್ರನ್ನ ದರ್ಶನ ಮಾಡ್ಬೋದು. ಬಟ್ ಮುಂದೆಯಿಂದ ದರ್ಶನ ಮಾಡೋಕ್ಕಾಗಲ್ಲ, ಹಿಂದೆಯಿಂದ ದರ್ಶನ ಮಾಡ್ಬೋದು. ಜನ ಅಂತೂ ತುಂಬ ಜನ ಇದ್ದಾರೆ. ಆ ನೀರು, ಆ ನೇಚರು, ನೇಚರ್ ಮಧ್ಯೆ ನಾವಿದ್ದರೆ ಸ್ವರ್ಗ. ಜನ ಸಾಗರ ನೋಡಿ, ಜನ ಏನು ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ತುಂಬ ಜನ. ಅದರಲ್ಲೂ ನಮ್ಮ ಕರ್ನಾಟಕದವರೇ ತುಂಬ ಜನ ಇದ್ದಾರೆ. ಇನ್ನೊಂದು ವಿಶೇಷ ಏನಂತಂದರೆ, ಈ ಕೊಟ್ಟಿಯೂರು ದೇವಸ್ಥಾನವನ್ನು ಮನುಷ್ಯ, ಪ್ರಕೃತಿ ಮತ್ತು ದೇವರು ಒಂದಾಗುವ ಸ್ಥಳ ಎಂದು ಹೇಳಲಾಗುತ್ತದೆ ಅಂತೆ. ಈ ದೇವಾಲಯದ ಇತಿಹಾಸವು ದಕ್ಷ ಯಾಗದೊಂದಿಗೆ ಸಂಬಂಧ ಹೊಂದಿದೆ ಅಂತಲೂ ಹೇಳಲಾಗುತ್ತದೆ ಅಂತೆ. ಏನೇ ಹೇಳಿ, ದೇವ್ರ ದರ್ಶನಕ್ಕೆ ನಾವು ಎಷ್ಟು ಅವರ್ ಕಾದ್ರೂ, ಹತ್ತು ಅವರ್ ಕಾಯಲಿ, ಇಪ್ಪತ್ತು ಅವರ್ ಕಾಯಲಿ, ಎಂಟು ಅವರ್ ಕಾಯಲಿ, ಬಟ್ ಆ ದೇವ್ರು ನೋಡಿದ ತಕ್ಷಣ ನಮ್ಗೆ ಅದೆಲ್ಲ ಮರ್ತೇ ಹೋಗುತ್ತೆ. ನೋಡಿ ಎಷ್ಟು ಜನ ಇದ್ದಾರೆ. ಇವಾಗ ನೀವೇನು ನೋಡ್ತಾ ಇದ್ದೀರಿ ದೇವಸ್ಥಾನ, ಈ ದೇವಸ್ಥಾನ ಜೀರ್ಣೋದ್ಧಾರ ಶಂಕರಾಚಾರ್ಯರ ಕಾಲದಲ್ಲೇ ನಡೆದಿದೆ ಅಂತೆ. ಮತ್ತು ಅವರೇ ಇಲ್ಲೇನು ನಡೀತಿದೆ ಉತ್ಸವ, ಆ ವಿಧಿವಿಧಾನಗಳನ್ನು ಅವರೇ ರೂಪಿಸಿದ್ರಂತೆ. ಜನ ಮಾತ್ರ ತುಂಬ ಇದ್ದಾರೆ. ಇಲ್ಲಿರೋ ಜನರಲ್ಲಿ ಇಲ್ಲಿ ಒಂದು ನೂರು ಜನ ಇದ್ದಾರೆ ಅಂತಂದರೆ ಎಪ್ಪತ್ತು ಜನ ನಮ್ಮ ಕರ್ನಾಟಕದವ್ರು ಇದ್ದಾರೆ. ಯಾಕಂತಂದರೆ ನಾವು ಬರಬೇಕಾದ್ರೆ ಬೈಕಲ್ಲಿ, ಕಾರಲ್ಲಿ, ಬಸ್ಸಲ್ಲೆಲ್ಲ ನಮ್ಮ ಕರ್ನಾಟಕ ಜನನೇ ಜಾಸ್ತಿ ಬರ್ತಾಯಿದ್ರು. ಕೆ ಎ ರಿಜಿಸ್ಟ್ರೇಷನ್ ವೆಹಿಕಲ್ಗಳೇ ಜಾಸ್ತಿ ಬರ್ತಾಯಿತ್ತು. ಲಾಸ್ಟ್ ಇಯರು ನಾವಿಲ್ಲಿ ಟೆಂಪಲ್ ನಮ್ಗೆ ಗೊತ್ತೇ ಇರಲ್ಲ, ಯಾಕಂತಂದರೆ ಈ ವರ್ಷವೇ ಇಷ್ಟೊಂದು ಫೇಮಸ್ ಆಗಿರೋದು ಈ ದೇವಸ್ಥಾನ. ಬಟ್ ಈ ದೇವಸ್ಥಾನಕ್ಕೆ ದರ್ಶನ ಬಂದಿದ್ರಂತೆ. ದರ್ಶನ ಬಂದಮೇಲೆ ಇನ್ನೂ ಕ್ರೇಜ್ ಜಾಸ್ತಿ ಆಗಿದೆ. ಜನರೆಲ್ಲ ತಮ್ಮ ತಮ್ಮ ಬೇಡಿಕೆನ ದೇವ್ರ ಹತ್ರ ಕೇಳ್ಕೊತಿದ್ದಾರೆ. ಇಲ್ಲಿ ನೋಡಿ, ಅದರ ನಿದರ್ಶನ ಇಲ್ಲೇ ಗೊತ್ತಾಗ್ತಾ ಇದೆ. ಈ ಅಕ್ಕರೆ ಕೊಟ್ಟಿಯೂರು ದೇವಾಲಯವು ಒಂದು ಕೊಳ ಇದೆ, ಆ ಕೊಳದ ಮಧ್ಯದಲ್ಲಿ ಇದೆ. ಮತ್ತು ಈ ದೇವಸ್ಥಾನಕ್ಕೆ ಯಾವುದೇ ರೀತಿಯ ಔಪಚಾರಿಕ ರಚನೆಯನ್ನು ಹೊಂದಿಲ್ಲ ಈ ದೇವಸ್ಥಾನ. ನಾವು ವೆಯ್ಟ್ ಮಾಡ್ತಾಯಿದ್ದೋ ಮಳೆ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ. ಮಳೆ ಬಂದೇ ಬಿಡ್ತು. ನಾವು ಸೇಫ್ಟಿಗೆ ಏನು ತೊಗೊಂಡೋಗಿರಲಿಲ್ಲ. ಏನು ಮಳೆ ಬಂದಾಗ ವೈಬ್ ಮಾತ್ರ ಸೂಪರಾಗಿತ್ತು. ಏನು ವೈಬ್ ಗುರು.
ಕೆಲವರಂತೂ ದೇವಸ್ಥಾನದ ಬಗ್ಗೆ ನೆಗೆಟಿವ್ ಆಗಿ ರಿವ್ಯೂ ಮಾಡ್ತಿದ್ದಾರೆ, ಸಿಸ್ಟಮ್ ಸರಿ ಇಲ್ಲ, ಅದು ಸರಿ ಇಲ್ಲ ಅಂತ. ಬಟ್ ಅವ್ರಿಗೆ ಗೊತ್ತಿರಲ್ಲ ಇಷ್ಟು ಜನ ಬರ್ತಾರೆ ಅಂತ, ಅವ್ರಿಗೇನು ಗೊತ್ತಿರುತ್ತೆ. ಬಾರಪ್ಪ ಅಂತ ಯಾವ ದೇವರು ನಮ್ಗೆ ಇನ್ವೈಟ್ ಮಾಡಿಲ್ಲ. ಸೊ ನಮ್ಮ ಖುಷಿಗೆ ನಾವು ಬರ್ತಾಯಿದ್ದೀವಿ ಅಷ್ಟೇ. ಮಳೆನೇ ಬರಲಿ, ಎಷ್ಟೇ ಬಿಸಿಲೇ ಇರಲಿ, ಬಟ್ ದೇವ್ರ ದರ್ಶನಕ್ಕೆ ನಿಂತ್ಕೊಂಡಾದ್ಮೇಲೆ ಜನ ಯಾರೂ ಕೇರ್ ಮಾಡಲ್ಲ. ಯಾಕಂತಂದರೆ ದೇವ್ರ ಮೇಲೆ ಅಷ್ಟು ಭಕ್ತಿ ಇದೆ ಜನರಿಗೆ. ಇವಾಗ ಏನು ಕಾಣಿಸ್ತಿದೆ, ಇದೇ ದೇವರ ಗರ್ಭಗುಡಿ. ಇಲ್ಲಿಂದ ನಾವು ಕ್ಯೂ ಅಲ್ಲಿ ನಿಂತ್ಕೊಂಡು ಹೋದರೆ ದರ್ಶನ ಮಾಡ್ಬೋದು. ಇದೇನು ಕಾಣ್ತಿದೆ, ಈ ಲೈನ್ ಮುಖಾಂತರ ನಾವು ಅಲ್ಲಿಗೆ ಹೋಗ್ಬೇಕು. ತುಂಬ ಜನ. ಈ ದೇವಸ್ಥಾನದ ಇನ್ನೊಂದು ವಿಶೇಷ ಏನಂದರೆ, ಈ ದೇವಸ್ಥಾನ ಹಳೆ ಕಾಲದಲ್ಲಿ ಹೇಗಿತ್ತು ಇವಾಗಲೂ ಹಾಗೇ ಇದೆ, ಏನೂ ಚೇಂಜ್ ಮಾಡಿಲ್ಲ ಅವರು. ಇದು ತುಂಬ ಒಳ್ಳೆಯ ವಿಚಾರ. ಇದೇ ಗ್ಯಾಪಲ್ಲಿ ನಮ್ಮದು ದೇವ್ರ ದರ್ಶನ ಮುಗೀತು. ದೇವ್ರ ದರ್ಶನ ಮಾಡ್ಕೊಂಡು ನಾವು ಆನೆಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೋ. ಮೂರು ಅವರಿಂದ ವೆಯ್ಟ್ ಮಾಡಿದ್ದೀವಿ. ನಮ್ಗೆ ಹನ್ನೆರಡು ಗಂಟೆಗೆ ದರ್ಶನ ಆಯಿತು, ಇನ್ನೂ ಆನೆ ಬಂದಿಲ್ಲ ಅಂತ ವೆಯ್ಟ್ ಮಾಡ್ತಾಯಿದ್ದೋ. ಕೊನೆಗೂ ಆನೆ ಕಾಣಿಸ್ಕೊಂತು, ಅದು ವಿತ್ ಅಲಂಕಾರ. ಇವತ್ತು ದೇವಸ್ಥಾನದಲ್ಲಿ ಏನೋ ವಿಶೇಷ ಐತಂತೆ, ಸೊ ಆನೆಗೆ ಅಲಂಕಾರ ಮಾಡ್ಕೊಂಡು ಕರ್ಕೊಂಡು ಬಂದಿದ್ರು. ದೇವಸ್ಥಾನಕ್ಕೆ ಬಂದಿದ್ದ ಜನರಲ್ಲಿ ತೊಂಬತ್ತು ಪರ್ಸೆಂಟ್ ಜನ ಕಾಯ್ತಿದ್ದೆ ಆನೆ ನೋಡೋಕ್ಕೆ. ಯಾಕಂತಂದರೆ ಆನೆ ದೇವಸ್ಥಾನ ಸುತ್ತ ಮೂರು ಪ್ರದಕ್ಷಿಣೆ ಹಾಕುತ್ತಂತೆ, ಮೂರು ರೌಂಡು. ಆನೆ ಸರಿಯಾಗಿ ಎರಡು ಗಂಟೆಗೆ ದೇವಸ್ಥಾನ ಸುತ್ತ ಪ್ರದಕ್ಷಿಣೆ ಹಾಕಬೇಕಾಗಿತ್ತಂತೆ. ಬಟ್ ಜನ ಜಾಸ್ತಿ ಇರೋದ್ರಿಂದ ಆನೆನೂ ವೆಯ್ಟ್ ಮಾಡಿಸ್ತಾಯಿದ್ರು, ನಮ್ಮನ್ನು ವೆಯ್ಟ್ ಮಾಡಿಸ್ತಾಯಿದ್ರು. ಆನೆ ದೇವಸ್ಥಾನ ಸುತ್ತ ಪ್ರದಕ್ಷಿಣೆ ಹಾಕೋ ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂತಂದರೆ ನನ್ನ ಮೊಬೈಲ್ ಸ್ವಿಚ್ ಆಫ್ ಲೆವೆಲಾಗಿ ಬಂದುಬಿಟ್ಟಿದೆ. ಇದು ನನ್ನ ಮೊದಲ ಯೂಟ್ಯೂಬ್ ವಿಡಿಯೋ. ಈ ವಿಡಿಯೋದಲ್ಲಿ ನಾನು ಏನಾದರೂ ಮಾತಾಡೋದ್ರಲ್ಲಿ ತಪ್ಪಿದರೆ ದಯವಿಟ್ಟು ಎಲ್ಲರೂ ಕ್ಷಮಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನನ್ನ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ ಧನ್ಯವಾದಗಳು ಎಲ್ರಿಗೂ.